ಕಾಂಗ್ರೆಸ್ನಲ್ಲಿ ಅಧಿಕಾರ ಹಂಚಿಕೆ ಫೈಟ್ ಜೋರಾಗಿಯೇ ನಡೀತಾ ಇದೆ. ಒಂದ್ ಕಡೆ dk shivakumar ಅವರು mallikarjunkharge ಅವರನ್ನ ಭೇಟಿಯಾಗಿ ಮಾತುಕತೆಯನ್ನ ಕೂಡ ನಡೆಸಿದ್ದಾರೆ. ಸಿಎಂ ಕುರ್ಚಿ ಮೇಲೆ ಕಣ್ಣಿಟ್ಟು ಬಣಗಳ ಮಧ್ಯೆ ಫೈಟ್ ನಡೀತಾ ಇದೆ. ಸಿಎಂ ಮತ್ತು ಡಿಸಿಎಂ ಟೀಮ್ ಮಧ್ಯೆ ನಿರಂತರವಾಗಿ ಶಕ್ತಿ ಪ್ರದರ್ಶನ ನಡೀತಲೇ ಇದೆ. ಈ ಮಧ್ಯೆ ಇತ್ತೀಚೆಗೆ dk shivakumar ಕುರಿತು ಮಾಜಿ ಸಿಎಂ ಮೊಯ್ಲಿ ನೀಡಿದ್ದ ಹೇಳಿಕೆ ಕಾಂಗ್ರೆಸ್ನಲ್ಲಿ ಸಂಚಲನ ಮೂಡಿಸಿದೆ. ಡಿಕೆಶಿ ಮುಂದಿನ ದಿನಗಳಲ್ಲಿ ಸಿಎಂ ಆಗ್ತಾರೆ ಎಂದಿದ್ದು ಕೈನಲ್ಲಿ ಕಂಪನ ಸೃಷ್ಟಿಸಿದೆ. ಈ ಮಧ್ಯೆ ಎಐಸಿಸಿ ಅಧ್ಯಕ್ಷ mallikarjunkharge ಭೇಟಿಯಾಗಿ ಡಿಸಿಎಂ dk shivakumar ಚರ್ಚೆ ನಡೆಸಿರೋದು ಕುತೂಹಲವನ್ನ ಕೂಡ ಕೆರಳಿಸ್ತಾ ಇದೆ. ಅಧಿಕಾರ ಹಂಚಿಕೆ ಅವಧಿ ಮುಗಿಯೋಕೆ ಇನ್ನೇನು 8 ತಿಂಗಳು ಬಾಕಿ ಇರುವಾಗಲೇ ಅದಕ್ಕೆ ಬೇಕಾದ ಸಿದ್ಧತೆಯನ್ನ ನಡೆಸುವಂತೆ dk shivakumar ಮನವಿಯನ್ನ ಮಾಡಿಕೊಂಡಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. 2028ಕ್ಕೂ ಪಕ್ಷ ಅಧಿಕಾರಕ್ಕೆ ಬರ್ಬೇಕಂತಂದ್ರೆ ಆದಷ್ಟು ಬೇಗ ಅಧಿಕಾರ ಹಂಚಿಕೆ ಮಾಡಿಸಿ ಅದಕ್ಕೆ ಬೇಕಾದ ಎಲ್ಲ ಪ್ರಕ್ರಿಯೆಗೆ ಈಗಲೇ ಚಾಲನೆ ಕೊಟ್ರೆ ಎಲ್ಲವೂ ಸರಿಯಾಗಲಿದೆ. ನನ್ನ ಪಾಲಿನ ಅಧಿಕಾರ ಬಿಟ್ಕೊಟ್ರೆ 2028ಕ್ಕೆ ಪಕ್ಷವನ್ನ ಮತ್ತೆ ಅಧಿಕಾರಕ್ಕೆ ತರೋದಕ್ಕೆ ಯತ್ನಿಸ್ತೇನೆ ಅಂತ ಡಿಕೆಶಿ ಹೇಳಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಡಿಸಿಎಂ ಎಲ್ಲಾ ಮಾತುಗಳನ್ನ ಕೇಳಿದ ಖರ್ಗೆ ಮುಂದಿನ ದಿನಗಳಲ್ಲಿ rahulgandhi ಜೊತೆ ಚರ್ಚಿಸುವುದಾಗಿ ಭರವಸೆಯನ್ನ ನೀಡಿದ್ದಾರೆ. ಬಜೆಟ್ ಅಧಿವೇಶನ ಮುಗಿಯುವವರೆಗೂ ಸಿಎಂ ಸ್ಥಾನದ ಹಂಚಿಕೆ ವಿಚಾರ ಬಹಿರಂಗ ಚರ್ಚೆ ಮಾಡಬೇಡಿ ಅಂತ ಸಲಹೆಯನ್ನ ನೀಡಿದ್ದಾರೆ. ಮತ್ತೊಂದು ಕಡೆ ಸಿದ್ದರಾಮಯ್ಯ ಬಣವು ಸೈಲೆಂಟ್ ಆಗಿ ಸ್ಟ್ರಾಟಜಿಯನ್ನ ಮಾಡ್ತಾ ಇದೆ. ಎಸ್ ಅಖಿಲೇಶ್, ನಾವು ಕೂಡ ಗಮನಿಸ್ಕೊಳ್ತಾ ಹೋಗ್ತಾ ಇದ್ದೀವಿ. ಅಂದ್ರೆ ಸರ್ಕಾರ ರಚನೆ ಆದಾಗಲಿಂದಲೂ ಕೂಡ ಇಲ್ಲಿಯವರೆಗೂ ಕೂಡ ಸಿಎಂ ಕುರ್ಚಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಿರಂಗವಾಗಿ ಹೇಳಿಕೆ ಕೊಡುವಂತ ಕೆಲಸಗಳು ಆಗ್ತಾನೆ ಇದೆ. ಅದಕ್ಕೆ ಹೈಕಮಾಂಡ್ ನಾಯಕರು ಬ್ರೇಕ್ ಹಾಕುವಂತಹ ಕೆಲಸವನ್ನ ಕೂಡ ಮಾಡ್ಕೊಳ್ತಾ ಬರ್ತಾ ಇದೆ. ಅಖಿಲೇಶ್, ಇತ್ತೀಚೆಗೆ ಮಾಜಿ ಸಿಎಂ ಕೂಡ ಒಂದು ಹೇಳಿಕೆ ಕೊಟ್ರು, ಅಂದ್ರೆ ವೀರಪ್ಪ ಮೊಯ್ಲಿ ಅವರು ಒಂದು ಹೇಳಿಕೆ ಕೊಟ್ರು, ನೀವು ಸಿಎಂ ಆಗ್ತೀರಿ ಅಂದ್ರೆ ಸಭೆಯಲ್ಲಿ ಕೊಟ್ಟಿರುವಂತಹ ಹೇಳಿಕೆ ಇದು.
ಹೌದು
dk shivakumar ಅವರು ಶತಾಯಗತಾಯವಾಗಿ ಸಿಎಂ ಆಗೇ ಆಗ್ತಾರೆ, ಅದನ್ನ ಯಾರಿಂದಲೂ ಕೂಡ ತಡೆಯೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಮಾತುಗಳನ್ನ ಅವರು ಆಡ್ತಾರೆ. ಆ ಸಂದರ್ಭದಲ್ಲಿ dk shivakumar ಅವರು ಕೂಡ ಆ ಒಂದು ಸಭೆಯಲ್ಲಿ ಇರ್ತಾರೆ, ವೇದಿಕೆ ಮೇಲೆ ಇರ್ತಾರೆ.
ಹೌದು.
ಸೊ ಆಗ ಅವ್ರು ಏನು ರಿಯಾಕ್ಟ್ ಕೂಡ ಮಾಡೋದಕ್ಕೆ ಹೋಗೋದಿಲ್ಲ. ಮತ್ತೆ ವೀರಪ್ಪ ಮೊಯ್ಲಿ ಅವರು ರೀಸೆಂಟ್ ಆಗಿ ಕೂಡ ಮತ್ತೊಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೌದು, ನಾನು ಹೇಳಿದ್ದು ನಿಜ, ಆದ್ರೆ ಇದೇ ಅವಧಿಯಲ್ಲಿ ಆಗ್ತಾರಾ ಅನ್ನೋದನ್ನ ನಾನು ಹೇಳಿಲ್ಲ, ಆಗ್ತಾರೆ ಅನ್ನೋದನ್ನ ನಾನು ಸ್ಪಷ್ಟಪಡಿಸಿಲ್ಲ. ಹೈಕಮಾಂಡ್ ನಾಯಕರ ಬಳಿ ಚರ್ಚೆ ಆಗಿದೆ, ಬಟ್ ಆದ್ರೆ ಈಗಲೇ ಆಗ್ತಾರೆ ಅನ್ನೋದನ್ನ ನಾನು ಹೇಳಿಲ್ಲ ಅನ್ನುವಂತಹ ವಿಚಾರವನ್ನ ಈಗ ಮತ್ತೊಂದು ಹೇಳಿಕೆ ಕೊಡೋದ್ರ ಮೂಲಕ ಸ್ಪಷ್ಟಪಡಿಸುವಂತಹ ಕೆಲಸವನ್ನ ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಎಸ್, ಮತ್ತಷ್ಟು ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ನನ್ನ colleague special correspondent Veeresh Dani phone ಸಂಪರ್ಕದಲ್ಲಿದ್ದಾರೆ. ಎಸ್, ಇನ್ನು ವೀರೇಶ್, ಅಧಿಕಾರ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ dk shivakumar ಅವರು ಖರ್ಗೆ ಜೊತೆ ಮಾತುಕತೆಯನ್ನ ಆಡಿದ್ದಾರೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಇದೀಗ ರಾಜಕೀಯ ವಲಯದಲ್ಲಿ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಖರ್ಗೆ ಏನು ಭರವಸೆ ಕೊಟ್ಟಿದ್ದಾರೆ dk shivakumar ಅವರಿಗೆ ಅಂತ?
ರಮ್ಯಾ, ರಾಜ್ಯ ಕಾಂಗ್ರೆಸ್ನಲ್ಲಿ ಇದೀಗ ಪವರ್ ಶೇರಿಂಗ್ ವಿಚಾರವೇ ಸಾಕಷ್ಟು ಚರ್ಚೆಗೆ ಕಾರಣವಾಗ್ತಾ ಇರುವಂತದ್ದು. ಮೊನ್ನೆ ವೀರಪ್ಪ ಮೊಯ್ಲಿ ಅವರು dk shivakumar ಅವರು ಸಿಎಂ ಆಗೇ ಆಗ್ತಾರೆ, ಅದನ್ನ ಯಾರಿಂದಲೂ ಸಹ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಒಂದು ಮಾತನ್ನ ಹೇಳಿದ್ರು. ಮತ್ತು dk shivakumar ಸಹೋದರ ಡಿಕೆ ಸುರೇಶ್ ಅವರು ಸಹ ನನ್ನ ಸಹೋದರ ಒಂದ್ಸಾರಿ ಸಿಎಂ ಆಗ್ಬೇಕು ಅನ್ನೋದು ನನ್ನ ಆಸೆ ಅನ್ನೋ ಒಂದು ಮಾತನ್ನ ಹೇಳಿದ್ರು. ಅದರ ಜೊತೆಗೆ ಕಾಂಗ್ರೆಸ್ ಶಾಸಕ ಶಿವಗಂಗಾ ಆಗಿರ್ಬೋದು, ಬಾಲಕೃಷ್ಣ ಆಗಿರ್ಬೋದು, ಮತ್ತೆ ಸಾಕಷ್ಟು ಡಿಕೆಶಿ ಬೆಂಬಲಿಗರು ಎಲ್ಲರೂ ಸಹ dk shivakumar ಅವರು ಸಿಎಂ ಆಗ್ಲೇಬೇಕು ಅನ್ನೋ ಒಂದು ಮಾತುಗಳನ್ನ ಒಂದ್ ಕಡೆ ಹೇಳ್ತಾ ಇರುವಂತದ್ದು. ಇನ್ನೊಂದ್ ಕಡೆ dk shivakumar ಅವರು ಸಹ ಕೆಲ ತಿಂಗಳುಗಳ ಹಿಂದೆ ಖಾಸಗಿ ಮಾಧ್ಯಮದಲ್ಲಿ ಪವರ್ ಶೇರಿಂಗ್ ವಿಚಾರದಲ್ಲಿ ನಾವು ಒಪ್ಪಂದದ ಮೇಲಿದ್ದೇವೆ ಅನ್ನೋ ಒಂದು ಹೇಳಿಕೆಯನ್ನು ಸಹ ಕೊಟ್ಟಿದ್ರು. ಇದೇ ವಿಚಾರವಾಗಿ ಇದೀಗ ಸಾಕಷ್ಟು ಚರ್ಚೆಗಳು ಸಹ ಆಗ್ತಾ ಇರುವಂತದ್ದು. ಒಂದ್ ಕಡೆ dk shivakumar ಅವರ ಬಣ dk shivakumar ಸಿಎಂ ಆಗ್ಲೇಬೇಕು ಅನ್ನೋ ಒಂದು ಪಟ್ಟಣ ಹಿಡ್ಕೊಂಡು ಕೂತಿದೆ. ಈ ವಿಚಾರವಾಗಿನೇ ನಿನ್ನೆ dk shivakumar ಅವರು ಎಐಸಿಸಿ ಅಧ್ಯಕ್ಷ mallikarjunkharge ಅವರನ್ನ ಭೇಟಿಯಾಗಿ ಸುದೀರ್ಘ ಗಂಟೆಗಳ ಕಾಲ ಚರ್ಚೆಯನ್ನು ಸಹ ಮಾಡಿರುವಂತದ್ದು. dk shivakumar ಅವರ ಪ್ರಮುಖವಾದ ಒಂದೇ ಆಗಿರುವಂತದ್ದು ಹೈಕಮಾಂಡ್ ಮಟ್ಟದಲ್ಲಿ ಆಗಿರ್ತಕ್ಕಂಥ ಒಪ್ಪಂದದ ವಿಚಾರ ಏನಿದೆ, ಸಿಎಂ ಸಿದ್ದರಾಮಯ್ಯನವರು 2.5 ವರ್ಷ, ನಾನು 2.5 ವರ್ಷ ಸಿಎಂ ಅನ್ನೋ ಒಂದು ಏನು ಒಳ ಒಪ್ಪಂದ ಆಗಿದೆ, ಆ ಒಪ್ಪಂದದ ಪ್ರೊಸೆಸ್ ಗಳನ್ನ ಈಗಿನಿಂದಲೇ ಶುರು ಮಾಡಿ. ಯಾಕಂತಂದ್ರೆ ಸಿಎಂ ಸಿದ್ದರಾಮಯ್ಯನವರು ಸಿಎಂ ಆಗಿ ಈಗ 2 ವರ್ಷ ಸಮೀಪಿಸ್ತಾ ಬರ್ತಾ ಇದೆ. ಹೀಗಾಗಿ ಈಗಲಿಂದಲೇ ಪ್ರೊಸೆಸ್ ಅನ್ನು ಶುರು ಮಾಡಿದ್ರೆ ಅಧಿಕಾರ ಹಂಚಿಕೆ ವಿಚಾರ ಸುಸೂತ್ರವಾಗಿ ನಡೆಯುತ್ತೆ ಮತ್ತು ಯಾವುದೇ ರೀತಿಯಾದಂತಹ ಗೊಂದಲ ಮತ್ತು ಗದ್ದಲಗಳು ಇರಲ್ಲ ಅನ್ನೋ ಒಂದು ಮನವಿಯನ್ನ dk shivakumar ಅವರು mallikarjunkharge ಅವರ ಮುಂದೆ ಇಟ್ಟಿರುವಂತದ್ದು. ಜೊತೆಗೇನಂತಂದ್ರೆ ಸಿಎಂ ಸಿದ್ದರಾಮಯ್ಯನವರು ಪ್ರಬಲ ನಾಯಕರು ಮತ್ತು ರಾಜ್ಯದಲ್ಲಿ ಅಹಿಂದ ವಿಚಾರಕ್ಕೆ ಸಂಬಂಧಿಸಿದಂತೆ ಅವರು ದೊಡ್ಡ ಮಟ್ಟದ ನಾಯಕರ ಆಗಿರೋದ್ರಿಂದ ಅವರಿಗೆ ಯಾವುದೇ ರೀತಿಯಾದಂತಹ ಅಗೌರವ ಆಗಬಾರ್ದು, ಸುಸೂತ್ರವಾಗಿ ಆಡಳಿತ ಹಂಚಿಕೆ ಆಗ್ಬೇಕು ಅನ್ನೋ ಒಂದು ವಿಚಾರವನ್ನೇ dk shivakumar ಅವರು ನಿನ್ನೆ ಖರ್ಗೆ ಅವರೇ ಮುಂದಿಟ್ಟಿರುವಂತದ್ದು. ಖರ್ಗೆ ಅವರು ಸಹ dk shivakumar ಅವರ ಎಲ್ಲ ವಿಚಾರಗಳನ್ನು ಸಹ ಆಲಿಸಿ ಎಐಸಿಸಿ ನಾಯಕರುಗಳ ಜೊತೆಗೆ ನಾನು ಚರ್ಚೆಯನ್ನು ಸಹ ಮಾಡ್ತೀನಿ. ವಿಶೇಷವಾಗಿ ಸಿಎಂ ವಿಚಾರವನ್ನ ಕೇವಲ ಎಐಸಿಸಿ ಅಧ್ಯಕ್ಷ mallikarjunkharge ಅವರು ಅಷ್ಟೇ ನಿರ್ಧರಿಸಲಿಕ್ಕೆ ಸಾಧ್ಯ ಇಲ್ಲ. soniya gandhi ಮತ್ತು rahulgandhi ಅವರು ಸೇರಿದಂತೆ ಎಐಸಿಸಿ ಮಟ್ಟದಲ್ಲಿರ್ತಕ್ಕಂಥ ಎಲ್ಲ ನಾಯಕರುಗಳ ಜೊತೆಗೂ ಸಹ
ವೀರೇಶ್, ಈಗ ವೀರಪ್ಪ ಮೊಯ್ಲಿ ಅವರು ಕೂಡ ಮತ್ತೊಂದು ಹೇಳಿಕೆ ಕೊಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಈಗ ಅವರು ಈ ಅವಧಿಯಲ್ಲಿ ಮುಖ್ಯಮಂತ್ರಿ ಆಗ್ತಾರೆ ಅಂತ ನಾನು ಹೇಳಿಲ್ಲ ಅನ್ನುವಂತಹ ವಿಚಾರವನ್ನ ಕೂಡ ಅವರು ಹೇಳ್ತಾ ಇರುವಂತದ್ದು. ಹಾಗಾದ್ರೆ ಯಾವಾಗ ಸಿಎಂ ಆಗ್ತಾರೆ ಅನ್ನೋದನ್ನ ಅವರು ಆ ವೇದಿಕೆ ಮೇಲೆ ಹೇಳಿದ್ರಂತೆ, ಏನ್ ಕತೆ ಅಂತ?
ರಮ್ಯಾ, ವೀರಪ್ಪ ಮೊಯ್ಲಿ ಅವರು ಸ್ಪಷ್ಟವಾಗಿ ಹೇಳಿರುವಂತದ್ದು ಏನಂತಂದ್ರೆ dk shivakumar ಅವರು ಸಿಎಂ ಆಗೇ ಆಗ್ತಾರೆ, ಅದನ್ನ ಯಾರಿಂದಲೂ ಸಹ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. dk shivakumar ಅವರು ಸಿಎಂ ಆಗುವ ವಿಚಾರದಲ್ಲಿ just matter of the time ಅಂತ ಹೇಳ್ತಾ ಇರುವಂತದ್ದು. ಆದ್ರೆ dk shivakumar ಅವರೇ ಸ್ವತಃ ಹೇಳ್ತಾ ಇರುವಂತದ್ದು ಏನಂತಂದ್ರೆ ನಾವು ಸಿಎಂ ಅಧಿಕಾರ ವಿಚಾರವಾಗಿ ಒಪ್ಪಂದದ ಮೇಲಿದ್ದೇವೆ ಅಂತ ಹೇಳಿ dk shivakumar ಅವರು ಈ ಹಿಂದೆನೂ ಸಹ ಸ್ಪಷ್ಟಪಡಿಸಿದ್ರು. ಅದೇ ವಿಚಾರವಾಗಿನೇ ಇದೀಗ ಎಐಸಿಸಿ ಮಟ್ಟದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದು. ರಮ್ಯಾ.
ರೈಟ್, thank you ತಮ್ಮೆಲ್ಲ ಮಾಹಿತಿಗಾಗಿ ವೀರೇಶ್.